ಸ್ನೇಹಿತರೆ, ಇವತ್ತು ಗುರು ಪೌರ್ಣಮಿ. ಸೊ ಚಾತುರ್ಮಾಸದ ಕುರಿತಂತೆ ನಾನು ನಿನ್ನೆ ಒಂದು ಪೂರ್ವಭಾವಿ ವಿಡಿಯೋವನ್ನು ಮಾಡಿದ್ದೆ. ಸೊ ಇವತ್ತು ಆ ಪ್ರಕಾರವಾಗಿ ನಮ್ಮ ಆಸರಕೇರಿ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದಿಂದ ಗುರುಗಳ ಮೆರವಣಿಗೆ ಇದೆ. ಇದು ಗುರುಗಳು ಬೆಳಗ್ಗೆ ಆಸರಕೇರಿ ದೇವಸ್ಥಾನವನ್ನು ತಲುಪಿರುವಂಥ ದೃಶ್ಯ. ಅದಾದ ನಂತರ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಗುರುಗಳು ದೇವಸ್ಥಾನಕ್ಕೆ ಬರ್ತಾ ಇದ್ದಂತೆ ನಮ್ಮ ಗುರುಮಠದಲ್ಲಿ ಒಟ್ಟು 3 ಸಮಾಧಿಗಳಿದೆ. ಅಂದರೆ ಅದೆಲ್ಲ ಗುರುಗಳ ಸಮಾಧಿಯಂತೆ ತುಂಬ ವಿಶೇಷವಾಗಿ ಕಾಣಿಸುತ್ತೆ. ಅಂದರೆ ಈ ಗುರುಮಠಕ್ಕೆ ತುಂಬ ದೊಡ್ಡ ಇತಿಹಾಸ ಇದೆ ನೋಡಿ. ಇದು ದೇವಸ್ಥಾನದ ಒಳಗಡೆ ಇರುವಂಥ ಒಂದು ಸಮಾಧಿ. ನಾನು ಮುಂಚೆ ಎಲ್ಲ ಇದೊಂದು ತುಳಸಿ ಕಟ್ಟೆ ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ನನಗೆ ಇತ್ತೀಚೆಗೆ ಗೊತ್ತಾದ ವಿಷಯ ಅಂತಂದರೆ ಇದಕ್ಕೆ ತುಂಬ ದೊಡ್ಡ ಇತಿಹಾಸ ಇದೆ ಅಂತ ಹೇಳೋದು. ಇಲ್ಲಿ ಒಟ್ಟು 3 ಸಮಾಧಿ ಇದೆ. ಒಂದು ದೇವಸ್ಥಾನದ ಒಳಗಡೆ ಇದೆ, ಈಗೇನು ಪೂಜೆ ನಡೀತಾ ಇದೆಯಲ್ಲ ಅದು. ಇನ್ನೊಂದು ದೇವಸ್ಥಾನದ ಹಿಂದೆ ಇದೆ, ಆಯಿತಾ, ಅಲ್ಲೂ ಕರ್ಕೊಂಡು ಹೋಗ್ತೀನಿ ಬನ್ನಿ. ಈಗ ಸದ್ಯಕ್ಕೆ ಗುರುಗಳು ನಂತರ ಈ ಒಂದು ಸಮಾಧಿಗೂ ಪೂಜೆ ಸಲ್ಲಿಸಿದರು. ಅದಾದ ನಂತರ ನಿಮಗೆ ನೆಕ್ಸ್ಟು ಇದು ಕರೆಕ್ಟಾಗಿ ನಮ್ಮ ದೇವಸ್ಥಾನದ ಎದುರುಗಡೆ ಸಭಾಭವನ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಬಾವಿ ಹತ್ರ ನಾವು ಮದುವೆಗೆಲ್ಲ ಹೋದಾಗ ನೋಡ್ತೀವಿ. ಕಲ್ಯಾಣ ಮಂಟಪದ ಅಥವಾ ಸಭಾಭವನದ ಕೆಳಗಡೆ ಹತ್ತು ನಾವು ಏನು ಮೇಲೆ ಹತ್ತೀವಿ, ಅಲ್ಲೇ ಒಂದು ನಿಮಗೆ ಬಾವಿ ಹತ್ರ ತುಳಸಿ ಕಾಣಿಸುತ್ತೆ. ನಾವೆಲ್ಲ ಇದು ಒಂದು ತುಳಸಿ ಅಂತಲೇ ಅಂದ್ಕೊಂಡಿದ್ದು, ಬಟ್ ಇದು ಸಮಾಧಿ. ಇದು ಕೂಡ ಗುರುಗಳ ಮತ್ತೊಂದು ಸಮಾಧಿ. ಅಂದರೆ ಒಟ್ಟು 3 ಸಮಾಧಿ ಪೂಜೆ ಆಯಿತು ಈಗ. ಅದಾದಮೇಲೆ ಗುರುಗಳು ನಮ್ಮೆಲ್ಲರನ್ನ ಕಾಯುವಂಥ ಒಡೆಯ ಶ್ರೀಮನ್ನಾರಾಯಣ ಶ್ರೀ ವೆಂಕಟೇಶ ಅವನಿಗೆ ಪೂಜೆ ಸಲ್ಲಿಸ್ತಾ ಇರೋದು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಗುರುಗಳ ಬಾಯಲ್ಲಿ ನಾನು ಯಾವತ್ತೂ ಈ ಒಂದು ಯಾವುದೇ ಒಂದು ಸ್ಪೀಚ್ ಸ್ಟಾರ್ಟ್ ಮಾಡುವಾಗಲೂ ಇದನ್ನು ಕೇಳ್ತಾ ಇರ್ತೀನಿ. ಗುರುಗಳು ರಥದ ಮೇಲೆ ಆಸೀನರಾಗ್ತಾರೆ. ಅದಾದಮೇಲೆ ನಮ್ಮ ಅಧ್ಯಕ್ಷರು, ಗುರುಮಠದ ಅಧ್ಯಕ್ಷರು ಶ್ರೀ ಅರುಣ್ ನಾಯ್ಕರು ಅವರು ತುಳಸಿ ಹಾರವನ್ನು ಹಾಕಿದ್ದರು. ನಂತರ ಗೋವಿಂದ ನಾಯ್ಕರು ನಿಮ್ಮೆಲ್ರಿಗೂ ಗೊತ್ತಿದೆ.
ಅವರು ತುಳಸಿ ಹಾರವನ್ನು ಹಾಕ್ತಾರೆ. ಅದಾದ ನಂತರ ಡಿ.ವಿ. ನಾಯ್ಕರು ಹಿರಿಯರು, ಇವರು ಒಂದು ಹೂವಿನ ಹಾರವನ್ನು ಹಾಕ್ತಾರೆ.
ನಿನ್ನೆ ಚಾತುರ್ಮಾಸ್ಯದ ಪೂರ್ವಭಾವಿ ತಯಾರಿಗಳ ಬಗ್ಗೆ ವಿಡಿಯೋ ಮಾಡಿದ್ದೆ. ಇವತ್ತು 21ನೇ ತಾರೀಕು ಗುರುಪೌರ್ಣಿಮೆ. ಸೊ ಇವತ್ತು chaturmasya ವ್ರತಾರಂಭ ಪ್ರಾರಂಭ ಆಗಿದೆ. ಈಗ ಸದ್ಯ ನಾವೆಲ್ಲರೂ ಭಟ್ಕಳದ ಆಸರಕೆರೆ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದಲ್ಲಿದ್ದೇವೆ. ಈಗಷ್ಟೇ ಗುರುಗಳು 3 ಸಮಾಧಿಗೆ ಪೂಜೆಯನ್ನು ಸಲ್ಲಿಸಿದರು. ಇವತ್ತು ಅಷ್ಟೊಂದು ಮಳೆ ಬರಲಿಕ್ಕಿಲ್ಲ ಅಂತಲೇ ಅಂದ್ಕೊಂಡಿದ್ರು ವಾತಾವರಣ ನೋಡಿ. ಬಟ್ ಒನ್ಸ್ ಈ ಮೆರವಣಿಗೆ ಸ್ಟಾರ್ಟ್ ಆದ ತಕ್ಷಣ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು.
ಜೋರು ಮಳೆ ಬರ್ತಾ ಇತ್ತಲ್ವ, ಆ ಸಲುವಾಗಿ ನಾನು ಒಂದಷ್ಟು ಮೆರವಣಿಗೆಯನ್ನು ಮಿಸ್ ಮಾಡಿಕೊಂಡೆ. ಮಳೆ ಒಂಚೂರು ಬಿಡುತ್ತೆ ಈಗ, ಆ ಸಲುವಾಗಿ ಹನುಮನ್ ನಗರ ಕ್ರಾಸಲ್ಲಿ ಬಂದು ನಿಂತ್ಕೊಂಡಿದ್ದೆ. ಆನಂತರ ಹನುಮನ್ ನಗರ ಕ್ರಾಸಲ್ಲಿ ಮೆರವಣಿಗೆ ಪಾಸ್ ಆಯಿತು.
ಈ ಪಾಪ ಎಲ್ಲಿ ತೆಗಿದ್ರೆ, ಈಗ ಎಲ್ಲಿ ತೆಗಿದ್ರೆ ಪಾಪ ನಿಲ್ಸ್ಕೊಂಡು
ಯಾರ ನಾವು ಮತ್ತೆ ಮತ್ತೆ ಹೋಗ್ಬೇಡ ಹೋಗಲ್ಲ, ಮತ್ತೆ ಗೊಂದಲ ಮಾಡ್ಕೊಂಡಂಗೆ. ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ, ಆಗುದಿಲ್ಲ ಅದು.
ನಡ್ಕೊಂಬಂದ್ರೆ ಹಾಯ್, ಎಲ್ಲಾಗ್ತಾ ಇದೆ?
ಇಲ್ಲೊಂದು ವಿಶೇಷ ನಡೀತು ನೋಡಿ. ಇಲ್ಲಿ ಮುಂದೆ ನಿಮಗೆ ಒಂದು ಮಸೀದ್ ಬರುತ್ತೆ, ಮಗ್ದಮ್ ಕಾಲೋನಿ ಅಂತ ಕರೀತಾರೆ ಇದಕ್ಕೆ. ಆ ಮಸೀದಿಯಲ್ಲಿ ಗುರುಗಳಿಗೆ ಅಲ್ಲಿಯ I think ಮೌಲಾನಗಳು ಮತ್ತು ಮುಬಾಶಿರ್ ಅಂತ, ಮುಬಾಶಿರ್ ಇವರು ಪತ್ರಕರ್ತರು, ಇವರು ಮತ್ತು ಅಲ್ಲಿಯ ಮೌಲಾನಗಳು ಗುರುಗಳನ್ನು ಬರಮಾಡಿಕೊಂಡ್ರು, ಹಾರ ಹಾಕಿದ್ರು ಮತ್ತು ಗುರುಗಳಿಗೆ ಕೇಸರಿ ಶಾಲನ್ನು ಹೊದಿಸಿದ್ರು. ಇದೊಂದು ತುಂಬ ವಿಶೇಷವಾಗಿತ್ತು, ಯಾಕಂದರೆ ಇದು ಒಂಥರ ಭಾವೈಕ್ಯತೆಯನ್ನು ತೋರಿಸುತ್ತೆ.
ಅದೇ ಜಾಗದಲ್ಲಿ ಮತ್ತು ಬಂದ ಎಲ್ಲ ಭಕ್ತಾದಿಗಳು, ಮೆರವಣಿಗೆಯಲ್ಲಿ ಪಾಲ್ಗೊಂಡಂಥ ಭಕ್ತಾದಿಗಳಿಗೆ ವಾಟರ್ ಬಾಟ್ಲನ್ನು ಕೂಡ ಕೊಟ್ಟರು. ಇದು ತುಂಬ ವಿಶೇಷ ಅಂತ ಅನ್ನಿಸ್ತು. ಹಾಗೆ ಮೆರವಣಿಗೆ ಮುಂದುವರಿಯಿತು. ಮುಂದುವರೆದಾದಮೇಲೆ ನಿಮಗೆ ನಂಗೆ ಇಲ್ಲೊಂದು ತುಂಬ ಖುಷಿಯಾಗುವ ವಿಚಾರ ಅಂತಂದರೆ, ಇಲ್ಲಿ ಈ ಹನುಮಂತ ನಗರದಲ್ಲಿ ವಿಶೇಷವಾಗಿ ಮಹಿಳೆಯರು ಮತ್ತು ಅಲ್ಲಿಯ ಪುರುಷ ಭಕ್ತಾದಿಗಳು ಎಲ್ಲರೂ ಹೂಗಳನ್ನು ಹಿಡ್ಕೊಂಡು ಸ್ವಾಮೀಜಿಗಳು ಬಂದಾಗ ಸ್ವಾಮೀಜಿಗಳ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡಿದ್ರು. ಇದು ತುಂಬ ವಿಶೇಷವಾಗಿತ್ತು.
ಅಲ್ಲ ಅಲ್ಲ, ಏ ಪಾಸ್ ಆಗ್ಬೇಡಿ, ಪಾಸ್ ಆಗೋಕೆ, ಏ ಪಾಸ್ ಆಗಲಿ, ಪಾಸ್ ಆಗಲಿ. ಅಲ್ಲ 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 ಹಾಕ್ಬೇಡಿ, ಇದ್ರ ಮುಂದಾಗ ಹಾಕ್ಬೇಡ್ರಿ, ಪಾಸ್ ಆಗ್ಲಿ, ಹಂಗೆ ನಿತ್ತಲ್ಲೇ ಹಾಕ್ರಿ. ಹೋಗ್ತಾ ಇರ್ಲಿ, ಹೋಗ್ತಾ ಇರ್ಲಿ, ಹೋಗ್ತಾ ಇರ್ಲಿ, ಮುಂದೋಗಿ ಮುಂದೋಗಿ ಮುಂದೋಗಿ. ಇದು ಸಕ್ಕದ ಬಂತು ಸ್ನೇಹಿತರೆ. ಈಗ ಸದ್ಯಕ್ಕೆ ನಾನು ಈಗ ಕರಿಕಲ್ ರಾಮ ಮಂದಿರದ ಹತ್ರ, ಧ್ಯಾನ ಮಂದಿರದ ಹತ್ರ ಇದ್ದೀನಿ. ಅಂದರೆ ಆ ಪ್ರೊಸೆಷನ್ನು ಮೆರವಣಿಗೆ ಬರ್ತಾ ಇದೆ. ಬಟ್ ನಾನು ಮುಂದೆ ಬಂದೆ ಯಾಕೆ ಕೇಳಿದ್ರೆ ತುಂಬ ಮಳೆ ಇದೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ I think ಈ ಮೆರವಣಿಗೆ ಇಲ್ಲಿಗೆ ಬರ್ಬೋದು ಅಂತ. ಅದಾದಮೇಲೆ ಇಲ್ಲಿ ಸಭಾ ಕಾರ್ಯಕ್ರಮಗಳು ಇದೆ. ಸೊ ಒಟ್ಟಿನಲ್ಲಿ ಇವತ್ತಿಂದ ಈ ಕರಿಕಲ್ ಧ್ಯಾನ ಮಂದಿರದಲ್ಲಿ ಒಂದು ಹಬ್ಬದ ವಾತಾವರಣ ಕಳೆಗಟ್ಟುತ್ತೆ. ಅಲ್ಲಿ ಒಂದಷ್ಟು ರೆಡಿ ಆಗಿದೆ, ಅದರ ಬಗ್ಗೆ ಎಲ್ಲ ನಾನು ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಮಳೆ ಆಗಿರೋ ಕಾರಣಕ್ಕೆ ಸ್ವಲ್ಪ ತೊಂದರೆ ಆಯಿತು, ಅಂದರೆ ಇಲ್ಲ ಅಂದರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ. ದಾರಿಯುದ್ದಕ್ಕೂ ಎಲ್ಲ ದೃಶ್ಯಗಳನ್ನು ನಾನು ತಗೋಬೇಕಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ತಗೊಳ್ಳುವಂಥ ಚಾನ್ಸ್ ಸಿಗಲಿಲ್ಲ. ಸ್ನೇಹಿತರೆ ನೋಡಿ, ಇದು ಸಭಾ ಕಾರ್ಯಕ್ರಮಕ್ಕೆ ವೇದಿಕೆ ಸಜ್ಜಾಗಿದೆ. ಒಂದು ಕಡೆ ಭಜನೆ ಕೂಡ ನಡೀತಾ ಇದೆ. ನೋಡಿ,
ನಾವು ಇಲ್ಲಿ ಉಸ್ತುವಾರಿ, ನಾವು ತಿಂಡಿದೆಲ್ಲ ನಮ್ದೇ ಉಸ್ತುವಾರಿ ಇಲ್ಲಿ.
ಇಡ್ಲಿ ವಡ. ಹಾಯ್. ಏ ಇವನ್ ಭಯಂಕರ ಅಲ್ಲ, ಇವನ್ ಉಸ್ತುವಾರಿ ಜೋರ.
ಈಗ ನೋಡಿ ಸಣ್ಣ ಮಕ್ಕಳು ನೋಡಿ ಎಷ್ಟು ಉತ್ಸುಕತವಾಗಿದೆ ಅವರಲ್ಲಿ.
ಇದು ಬೆಳಿಗ್ಗೆ ತಿಂಡಿ, ಇದು
ಏ ಇವ್ ಈಗ ಬಂದ ಮರೆ, ಫೋಟೋ ಹಿಡಿದ್ರ ಕೂಡ ಓಡ್ ಬಂದ ಇವ. ಇವ್ ಎಂತ ಮರ ಇಟ್ಟದವರಿಗೆ ಎಲ್ಲಿದ್ದೇನೆ.
ಅಡುಗೆ ತಯಾರಾಗ್ತಾ ಇದೆ. ಮಧ್ಯಾಹ್ನ, ಬೆಳಿಗ್ಗೆ ಅಂತೂ ಈಗಷ್ಟೇ ನಾನು ತಿಂಡಿ ತಿಂದೆ. ಇಲ್ಲಿ ಅಡುಗೆ ಕಾರ್ಯ ನಡೀತಾ ಇದೆ. ಇದು ಮಧ್ಯಾಹ್ನ ಊಟಕ್ಕಲ್ಲ?
ಯಾರವ್ರ ಸಂಚಾಲಕರಲ್ಲ ಅವರು?
ಹಾಯ್,
ಹಾಯ್, ಮಧ್ಯಾಹ್ನ ಊಟಕ್ಕೆ ನೀವು ಇದ ಕುಂದಾಪುರ ಕಡೆನವರ?
ನಾವಿಲ್ಲೇ ಭಟ್ಕಳದವ್ರು.
ಹೌದಾ? ಮತ್ತೆ ಹೌದಾ, ನೀವು ಕುಂದಾಪುರ ಅಲ್ಲ? ಇವತ್ತು ಪಾಯಸ ಗೀಸ ಎಲ್ಲ ಇದೆಯಲ್ಲ?
ಎಲ್ಲ ರೆಡಿ. ಪಾಯಸ, ಸಾಂಬಾರು, ಪಾಯಸ ಆಗಿದೆ, ಸಾಂಬಾರು ಆಗಿದೆ, ಹುಳಿ ಪದಾರ್ಥ ಆಗಿದೆ, ಬೆಳಿಗ್ಗೆ ಇಡ್ಲಿ, ಸಾಂಬಾರು, ವಡೆ.
ಮತ್ತೆ ಬೆಳಿಗ್ಗೆ ತಿಂಡಿಗೆ ಆಯ್ತಲ್ಲ ಎಲ್ಲ? ಬೆಳಿಗ್ಗೆ ಇಡ್ಲಿ ಮತ್ತು ವಡೆ. ಅಣ್ಣ, ಇವತ್ತೆಂತ ವಿಶೇಷ?
ಏನು ವಿಷಯ ಎಲ್ಲ ಸರಿ ನಡೀತಾ ಉಂಟು, ಒಳ್ಳೆ ರೀತಿ ನಡೀತಾ ಉಂಟು.
ಹೌದಲ್ಲ?
First class.
ಇವತ್ತು ಪಾಯಸ ಗೀಸ ಎಲ್ಲ ಸಖತ್ತಾಗಿರ್ಬೇಕು.
ಎಲ್ಲ ಎಲ್ಲ ಸಾಕು, ಎಲ್ಲ ರೆಡಿ ಆಯ್ತು.
ಹೌದಲ್ಲ?
ಪಾಯಸ ಗೀಸ ಅನ್ನ ಎಲ್ಲ ಎಲ್ಲ ರೆಡಿ ಆಯ್ತು.
ನೋಡಿ, ಈಗ chaturmasya ಸಂಬಂಧಪಟ್ಟಂತ ಇವತ್ತಿನ ಎಲ್ಲ ವ್ಯವಸ್ಥೆಗಳು ತಯಾರಾಗಿದೆ.
ತಯಾರಾಗೋಯ್ತು. ಬಜಿ ಬಜಿ
ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶರಾದ ಸದ್ಗುರು ಶ್ರೀ ಶ್ರೀ shri brahmananda ಸರಸ್ವತಿ ಸ್ವಾಮೀಜಿಯವರು ಭವ್ಯ ಹಾಗೂ ದಿವ್ಯ ಮೆರವಣಿಗೆ ಮೂಲಕ
ಬೃಹದಾಕಾರವಾದ ಪಾತ್ರೆಯಲ್ಲಿ ಪಾಯಸ ಆಗಿದೆ. ಜೊತೆಗೆ ಅದಾದ್ಮೇಲೆ ಏನಿದೆ ಅಣ್ಣ?
ಸಾಂಬಾರು ಹಾಕರಿ.
ಸಾಂಬಾರಲ್ಲಿ ಹೋಗುವಲ್ಲ ನೋಡಿ, ದೊಡ್ಡ ಒಲೆ ಹೂಡಿದ್ದಾರೆ ಇಲ್ಲಿ. ನಿನ್ನೆ ನಾ ತೋರಿಸಿದ್ವಿ ಒಲೆ ಎಲ್ಲ.
ಎದುರುಗಡೆ ಇರುವ ಪ್ರವೇಶ ಮಾಡುವಂತಹ ಎದುರುಗಡೆ
ಇದು ಸಾಂಬಾರ್, ಇದು
ಎಲ್ಲ ಇದೆ, ಎರಡು
ದಾರಿಯಲ್ಲಿ ಎಲ್ಲ ಪಾದರಕ್ಷೆಗಳನ್ನು ಇಟ್ಟಿದ್ದಾರೆ.
ಅದ್ಯಾವ್ದು? ಇದು ಸಾಂಬಾರಲ್ಲ, ಸಾಂಬಾರ್.
ದಯವಿಟ್ಟು
ಓಕೆ, ನೆಕ್ಸ್ಟ್
ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಇದು ಸುಖಗ್ಗಲ್ವಾ?
ಸುಕ್ಕ ಆಗ್ಬೇಕು. ಹೌದು, ಆಗ್ಬೇಕು.
ಮಹಾದ್ವಾರದ ಪಕ್ಕದಲ್ಲಿ ಎಲ್ಲ ಪಾದರಕ್ಷೆಗಳನ್ನ ಅಲ್ಲಲ್ಲಿ ಇಟ್ಟಿರ್ತಾರೆ.
ಇದೇನಾ ಬ್ರದರ್?
ಗಸಿ ಇದೆ,
ದಯವಿಟ್ಟು ಅದನ್ನು ತೆರವುಗೊಳಿಸುವಂತಹ ಕೆಲಸ ಸ್ವಯಂ ಸೇವಕರು ಮಾಡಬೇಕಂತ
ಗಸಿ ಅಲ್ಲ, ಗಸಿ. ನೆಕ್ಸ್ಟ್
ಇಲ್ಲ, ಅದು ಆಗ್ತಾ ಇದೆ, ಇದು
ತಮ್ಮಲ್ಲಿ
ಇದಾಗ್ತಾ ಇದೆ.
ರೆಡಿ ಆಗ್ತಾ ಇದೆ.
ಇದೇನಿದು?
ಕುಂಬಳಕಾಯಿ ಇದು ಗಸಿ.
ಕುಂಬಳಕಾಯಿ ಗಸಿ. ಓಕೆ ಓಕೆ ಓಕೆ. ನೋಡಿ, ಇಷ್ಟೆಲ್ಲ ಐಟಮ್ಗಳು ರೆಡಿ ಆಗಿದೆ ಇವತ್ತು.
ಪಾದರಕ್ಷೆಗಳನ್ನೆಲ್ಲ ಒಂದು ಕಡೆ ಇಟ್ಬಿಡಿ ದಯವಿಟ್ಟು.
ಬಟ್ ಇದು ಇವತ್ತೊಂದೇ ದಿವಸಕ್ಕೆ ಇಷ್ಟಲ್ಲ, ಎಲ್ಲ ದಿನಕ್ಕೂ ತುಂಬ ಐಟಮ್ ಉಂಟಲ್ವಾ?
ಎಷ್ಟೇ ಹೋಗ್ತಾ ಉಂಟು, ತುಂಬ
ಬೇರೆ ಬೇರೆ ವೆರೈಟೀಸ್ ಆಫ್ ಐಟಮ್ ಮಾಡ್ತಾರೆ, ಹೌದಲ್ವಾ?
ವೆರೈಟಿ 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 ಐಟಮ್ ಬಂತು. ನಾಳೆ ನಾವಿಲ್ಲೇ ಭಟ್ಕಳದವ್ರು, ವೆಂಕಟರಮಣ ದೇವಸ್ಥಾನ ಅಡುಗೆ ಮಾಡೋದು.
ನೀವು ಎಲ್ಲಿಯವರು ಬ್ರದರ್? ಭಟ್ಕಳದವರಾ? ಓಕೆ ಓಕೆ. ಭಟ್ಕಳದವರು ಮತ್ತು ಜೊತೆಗೆ ಕುಂದಾಪುರದವರಾ ಅಥವಾ ದಕ್ಷಿಣದವರು?
ಕುಂದಾಪುರ ಅಲ್ಲ, ಇಲ್ಲಿ ಇಲ್ಲಿಯವರು, ಉಜಿರೆಯವರು, ಉಜಿರೆಯವರು.
ಉಜಿರೆಯವರು. ಅಲ್ಲಿಯವರು ಸೇರಿ ಕಂಬೈನ್ ಆಗಿ ಮಾಡ್ತಾ ಇರೋದು ಅಲ್ವಾ?
ಹೌದು,
Very nice, very nice, very nice. ಅದ್ಭುತವಾದ ಕಾರ್ಯಕ್ರಮ. ನೀವು 41 ದಿನ ಇಲ್ಲೇ ಇರ್ತೀರಿ.
ಇಲ್ಲೇ
ಓಕೆ, thank you sir. ನಿಮ್ಮ ಹೆಸರು?
ಶ್ರೀನಿವಾಸ್.
ಓಕೆ, ಶ್ರೀನಿವಾಸ್. ಯಾವ್ದು ನಿಮ್ಮದು ಕಂಪನಿ?
ನಮ್ಮದು Durga catering ಅಂತ.
Durga canteen. Okay sir, thank you. ಅನ್ನದ ವ್ಯವಸ್ಥೆ.
ಹೇ ಮನುಜ ರಾಮ ಮಂತ್ರವ ಜಪಿಸು. ಮಂತ್ರ ಹಲಹುವ ಮಂಗಳ ಹದಗೆಡಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರೆಗೊಂಬುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರೆಗೊಂಬುವ ಮಂತ್ರ, ರಾಮ ಮಂತ್ರವ ಜಪಿಸು. ಹೇ ಮನುಜ ರಾಮ ಮಂತ್ರವ ಜಪಿಸು.
ಅದಾನಂತರ ನೋಡಿ, ವೇದಿಕೆ ಕಾರ್ಯಕ್ರಮಕ್ಕೆ ಸಜ್ಜಾಗ್ತಾ ಇದ್ದಾರೆ. ವೇದಿಕೆ ನಿರೂಪಕರಲ್ಲಿ ನಾರಾಯಣ ನಾಯ್ಕರು ಮತ್ತು ಸಾಹಿತಿ ಗಂಗಾಧರ ನಾಯ್ಕ ಮತ್ತು ಪರಮೇಶ್ವರ ನಾಯ್ಕ. ನೋಡಿ, ಪರಮೇಶ್ವರ ನಾಯ್ಕರವರು ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ.
Shri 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 Brahmananda Saraswati Swamiji Ki, Shri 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 Brahmananda Saraswati Swamiji Ki.
ನೀರು ಕೊಡೋದು ಭಾರಿ ಇಂಪಾರ್ಟೆಂಟ್ ಇದು.
ಹೌದು, ನೀರು ಕೊಡೋದು ಬಹಳ ಇಂಪಾರ್ಟೆಂಟ್.
ನೀರು ಕೊಡೋದು ಭಾರಿ ಇಂಪಾರ್ಟೆಂಟ್ ಕೆಲಸ ಇದು. ಈ ಕೆಲಸ ಇಂಪಾರ್ಟೆಂಟ್.
ಎಷ್ಟು ಜನ ನೀರು ಕೊಟ್ಟಿರಿ?
ಪವಿತ್ರ ನೀರು ಕುಡಿಸಿರಿ ಅಂತ.
ಕೊಡೋರು ಕೊಟ್ಟಾರೆ, ಕುಡಿಸೋರು ಕುಡಿಸಾರ.
ಎಲ್ಲ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಆದಮೇಲೆ ಊಟ ತಯಾರಾಗಿತ್ತು. ಊಟ ಬಡಿಸಿದ್ರು. ಬಂದವರೆಲ್ಲ ಊಟ ಮಾಡ್ತಾಯಿದ್ರು ನೋಡಿ. ಒಟ್ಟಿನಲ್ಲಿ ಇವತ್ತು chaturmasya ವ್ರತಾಚರಣೆಯ ಫಸ್ಟ್ ದಿನ ಮೆರವಣಿಗೆ ಸಹಿತವಾಗಿ ಸಭಾ ಕಾರ್ಯಕ್ರಮ, ಒಂದಷ್ಟು ವಿಚಾರಗಳನ್ನು ಅದರ ಜೊತೆ ಹಂಚಿಕೊಂಡೆ. ಸ್ನೇಹಿತರೆ, ಇದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.